ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಗುಡಿಸ್ಯಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ನಾಗನೂರು ಗ್ರಾಮದ ಕಾಯಂ ರಹವಾಸಿಯಾಗಿದ್ದು, ನಾನೊಬ್ಬ PHD ಪದವೀಧರ. ಶೌಕತ್ ಅಲಿ ಹಜರೆ ಸಾಬ್ ಲಂಬೂನವ್ರು ಅಂಥೇಳಿ ನಾನು ಕಳೆದ 4 ವರ್ಷಗಳಿಂದ ಒಣ ಬೇಸಾಯದೊಳಗೆ ಅರಣ್ಯ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳನ್ನು ಮಾಡುತ್ತಾ ಬಂದಿದ್ದೀನಿ. ಮೂಲತಃ ಈ ಜಮೀನುಗಳಿಗೆ ಯಾವುದೇ ಒಂದು ನೀರಿನ ಸೌಲಭ್ಯವಾಗಲಿ, ಬೋರ್ವೆಲ್ಗಳಾಗಲಿ ಮತ್ತು ವಿದ್ಯುತ್ ಶಕ್ತಿಯಾಗಲಿ ಯಾವುದೇ ಕೂಡ ಇವತ್ತಿನವರೆಗೂ ಇಲ್ಲ. ಕಳೆದ 3 ವರ್ಷಗಳಲ್ಲಿ ನಾನು ಸಾಕಷ್ಟು ಒಂದು ಕೃಷಿಯೊಳಗೆ ತೊಡ್ಕೊಂಡಾಗ ನಾನು ಕೆಲವೊಂದು ಸವಾಲುಗಳನ್ನು ಎದುರಿಸುವಂಥ ಪರಿಸ್ಥಿತಿ ಬಂತು. ನಮ್ಮ ತಾಲೂಕಿಗೆ ಬಂದಂತಹ ಮಹಾದೇವ್ ಎಲಿಗಾರ್ ಅಂಥೇಳಿ ಒಬ್ಬ ಸಹಾಯಕ ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರು ಬಂದು ಈ ಮನೆಗಳಿಗೆ ಒಂದೊಂದು ಗಿಡಗಳನ್ನು ನೆಡೀರಿ ಅಂತ ಹೇಳಿದಾಗ ಅವರ ಒಂದು ಮಾತಿಗೆ ನಾನು ಪ್ರೇರಣೆಗೊಂಡು ಇವತ್ತು ನನ್ನ ಹೊಲದಾಗ ಇಷ್ಟೊಂದು ಹಸಿರು ಕಾಣಿಸ್ತೈತಿ ಅಂದ್ರೆ ಅವರು ಮತ್ತು ಸಾಮಾಜಿಕ ಅರಣ್ಯ ಇಲಾಖೆಯ ಜಾಧವ್ ಅಂಥೇಳಿ ಅವರು ಕೂಡ ನನಗೆ ಸಾಕಷ್ಟು ಮರಗಿಡಗಳನ್ನು ಅದರ ಸಸಿಗಳನ್ನು ರಿಯಾಯಿತಿ ದರದಲ್ಲಿ ಕೊಡಿಸಿ ನನಗೆ ಸಾಕಷ್ಟು ಉಪಕಾರಿ ಮಾಡಿದ್ದಾರೆ. ಅಷ್ಟೇ ಅಲ್ಲದ ನಾನು ಪ್ರಾರಂಭದೊಳಗೆ ಈ ಅರಣ್ಯ ಸಸಿಗಳನ್ನು ನೆಡಬೇಕಾದ್ರೆ ನಾವು ಯಾವುದೇ ತೆರನಾದಂಥ ಒಂದು ಕೃಷಿ ಹೊಂಡಗಳನ್ನಾಗಲಿ ನೀರಿನ ಸೌಲಭ್ಯಗಳನ್ನಾಗಲಿ ಮಾಡಿಕೊಂಡಿರಲಿಲ್ಲ. ಗಿಡ ಹಚ್ಚಿಂದ ಇದರ ಕಷ್ಟ ನೋವು ನಲಿಗಳು ಆನಂತರ ನನಗೆ ಗೊತ್ತಾಗಕತ್ತಿದ್ವು. ಗಿಡ ಹಚ್ಚಿದೆ, ಆದರೆ ನೀರು ಇದ್ದಿದ್ದಿಲ್ಲ. ಸಮೀಪದ ನವಲಗುಂದದೊಳಗೆ ನಾನು ಟ್ಯಾಂಕರ್ ಮೂಲಕ ನೀರುಗಳನ್ನು ತೊಗೊಂಬಂದು ಹಾಸಿ ನಾ ಗಿಡಗಳನ್ನು ಇವತ್ತಿನವರೆಗೆ ಇಲ್ಲಿ ಬೆಳೆಸ್ತಾ ಇಲ್ಲಿವರೆಗೆ ಬಂದಿದ್ದೀನಿ. ಅಷ್ಟೇ ಅಲ್ಲದ ಈ ನಮ್ಮ ಮೀನುಗಾರಿಕೆಯಿಂದ ಅಂದ್ರೆ ನಮ್ಮ ಧಾರವಾಡ ಜಿಲ್ಲಾ ಮೀನುಗಾರಿಕೆ ಇಲಾಖೆಯವರು ಸಾಕಷ್ಟು ನಮಗೆ ಮಾರ್ಗದರ್ಶನ ಮಾಡಿದರು. ಒಬ್ಬ ಒಳ್ಳೆಯ ಆಫೀಸರ್ ಆದಂಥ ಶ್ರೀಪಾದ್ ಕುಲಕರ್ಣಿ ಅವರು ಇಲ್ಲಿ ಬಂದು ಈ ಕೃಷಿ ಅನ್ನೋದು ಮಾಡೋದ್ರ ಜೊತೆಗೆ ನೀವು ಕೃಷಿ ಕೊಳಗಳ ಒಳಗೆ ನೀವು ಮೀನುಗಾರಿಕೆಗಳನ್ನು ಯಾವ ರೀತಿ ನಾವು ಮಾಡಬೇಕು, ಯಾವ ರೀತಿ ನಾವು ಕೃಷಿ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ, ಅದೇ ಥರನಾಗಿ ಪೂರ್ವ ನಿರ್ಧರಿತವಾಗಿ ನಾವು ಕೃಷಿ ಕೊಳಗಳ ನಿರ್ಮಾಣ ಮಾಡಿಕೊಂಡು ಅವುಗಳೊಳಗೆ ಮೀನು ಮರಗಳನ್ನು ಸಾಕಿದ್ರೆ ಇನ್ನಷ್ಟು ಲಾಭ ಆಗ್ತೈತಿ ಅಂತೇಳಿ ಉಪ ಕಸುಬುಗಳಿಗೆ ಹೆಚ್ಚು ಒತ್ತು ನೀಡಿ ಇವತ್ತಿನವರೆಗೂ ಕೂಡ ಅವರು ನಮಗೆ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಕೋಳಿ ಸಾಕಾಣಿಕೆಗಳಿಂದ ಕೂಡ ನಾವು ಸಾಕಷ್ಟು ಅನುಭವಗಳ ಮೂಲಕ ನಾವು ಸಾಕಷ್ಟು ನೂರಾರು ಕೋಳಿಗಳನ್ನು ಮಾರಾಟ ಮಾಡ್ತಾ ಇಲ್ಲಿವರೆಗೂ ನನ್ನ ಹತ್ರ ಸುಮಾರು 300ಕ್ಕೂ ಹೆಚ್ಚು ಸ್ಥಳೀಯ ಜವಾರಿ ಮೊಟ್ಟೆ ಇಡುವಂಥ ಕೋಳಿಗಳು ನನ್ನಲ್ಲಿ ಲಭ್ಯವಿದೆ. ಅಷ್ಟೇ ಅಲ್ಲದ ಇನ್ನೊಂದು ಉಪಕಸಬಾದಂಥ ನಾನು ಜೇನು ಸಾಕಾಣಿಕೆ ಕೂಡ ನಾನು ಸಾಕಾಣಿಕೆ ಮಾಡ್ತಾ ಇದ್ದೀನಿ.
ಇವುಗಳ ಮಧ್ಯದೊಳಗೆ ನಾನು ತರಕಾರಿ ಬೆಳೆಗಳಾದಂಥ ಕೊತ್ತಂಬರಿ, ಕರಿಬೇವು, ಕಿರಕ್ಸಾಲಿ, ಹೀರಿಕಾಯಿ, ಬದ್ನಿಕಾಯಿ ಅವುಗಳನ್ನು ಕೂಡ ಬೆಳೀತಾ ಇದ್ದೀನಿ. ಈ ಮುಂಬರುವ ದಿನಗಳೊಳಗೆ ನಾನು ಇನ್ನೂ ಹೆಚ್ಚಿನ ಒಂದು ಆದಾಯವನ್ನು ನಿರೀಕ್ಷೆಯಲ್ಲಿ ಇಟ್ಟುಕೊಂಡು ಈ ವರ್ಷ ಮತ್ತೊಂದು ನಾನು ಕೃಷಿ ಕೊಳವನ್ನು ಸಿದ್ಧತೆ ಮಾಡಿಕೊಂಡು ಅವುಗಳಲ್ಲಿ ಮೀನುಗಾರ ಉತ್ಪಾದನೆ ಮಾಡಿ ಅದರಿಂದ ತಲಾ ಒಂದು ವರ್ಷಕ್ಕೆ ಒಂದು 10 ಲಕ್ಷ ಆದರೂ ಕನಿಷ್ಠ ಪಕ್ಷ ನಾನು ಮಾಡಬೇಕು ಅಂಥೇಳಿ ಈ ಇಲಾಖೆ ಒಂದು ಮಾರ್ಗದರ್ಶನದೊಳಗೆ ಬೆಳೀತಾ ಇದ್ದೇನೆ. ಮತ್ತು ಸಾಕಷ್ಟು ನನ್ನ ಬೆಳೆಗೆ ಅರಣ್ಯ ಕೃಷಿ ಬೆಳೆಗಳಾದಂಥ ಶ್ರೀಗಂಧ, ಹೆಬ್ಬೇವು, ರಕ್ತಚಂದನ, ಸೀಸಮ್, ರೋಜುಡ್ಡು ಹೀಗೆ ಹಲವಾರು ಥರದ ಸುಮಾರು 52 ಥರದ ಬೆಳೆಗಳು ನನ್ನ ಹೊಲದೊಳಗಿದ್ದವು. ಮತ್ತು ಇಷ್ಟೇ ಅಲ್ಲದೆ 2022 23ನೇ ಸಾಲಿನ ನಮ್ಮ ಕೃಷಿ ಇಲಾಖೆ ಆತ್ಮಯೋಜನೆ ಒಳಗೆ ನನಗೆ ಜಿಲ್ಲಾ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಮತ್ತು ವಿವಿಧ ಸಂಘಗಳಿಂದ, ನಾಡಿನ ವಿವಿಧ ಸಂಘಟನೆಗಳಿಂದ ಸಾಕಷ್ಟು ಇವತ್ತಿನವರೆಗೆ ನನ್ನ ಪ್ರೋತ್ಸಾಹ ಮಾಡ್ತಾ ಇಲ್ಲಿವರೆಗೆ ಬಂದಿದ್ದಾರೆ. ಜೊತೆಗೆ ಅವರ ಪ್ರೋತ್ಸಾಹ ನನಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಬಂದಂತಾಗಿ ನಾ ಮತ್ತೆ ಈ ಮುಂದುವರೆದು ಇನ್ನೂ ಕೃಷಿ ಒಳಗೆ ಏನನ್ನಾದರೂ ಹೊಸ ಸಂಶೋಧನೆಗೆ ಇಳಿದು ಏನನ್ನಾದ್ರು ಸಾಧಿಸ್ಬೇಕಂತೇಳಿ ಛಲದಂಕ ಮಲ್ಲದಂತೆ ನಾನು ನಿರುಪಯುಕ್ತ ವಸ್ತುಗಳನ್ನು ಬಳಸ್ಕೊಂಡು ನಾನು ಗ್ರೌಂಡ್ ಲೆವೆಲ್ಲು 400ಕ್ಕೂ ಹೆಚ್ಚು ಫೂಟು ಹಾಗೂ ನೆಲದಿಂದ ಮೇಲಕ್ಕೆ 30 ಫೂಟು ನೀರು ಚಿಮ್ಮುವಂಥ ಒಂದು ಸಾಧನ ಕಂಡುಕೊಂಡು ಈ ಬೆಳೆಗಳಿಗೆ ನೀರು ಉಣಿಸ್ತಾ ಇದ್ದೀನಿ. ಇದನ್ನು ಮನಗಂಡಂಥ ಸೆಲ್ಕೋ ಫೌಂಡೇಶನ್ದವರು, ಅಂದ್ರೆ ನಮ್ಮದು ಬೆಂಗಳೂರಿನ ನಮ್ಮ ರಾಜ್ಯದ ಉನ್ನತ ಅಧಿಕಾರಿ ಶರತ್ ಕುಮಾರ್ ಅಂಥೇಳಿ ಅವ್ರು ಬಂದು ಇವನ್ನೆಲ್ಲ ಒಣಬೇಸಾಯ ಮಾಡ್ತಾ ಇದ್ದಿಪ್ಪ ಅಂಥೇಳಿ ನಮಗೆ ಇಲ್ಲಿ ಆ ಒಂದು ಸೆಲ್ಕಾಮ್ ಫೌಂಡೇಶನ್ದ ಸುಮಾರು 22 ಲಕ್ಷ ರೂಪಾಯಿಗಳ ಒಂದು ಇನ್ಸ್ಟ್ರೂಮೆಂಟ್ಗಳನ್ನು, ಹನಿ ನೀರಾವರಿ ಆಗಿರ್ಬೋದು, ಎರೆಹುಳ ಘಟಕ ಆಗಿರ್ಬೋದು, ಸೋಲಾರ್ 2 ಘಟಕಗಳಾಗಿರ್ಬೋದು, ಈ ರೀತಿ ನನಗೊಂದು ಅವರು ಹಿಂದೆ ಬೆನ್ನೆಲುಬಾಗಿ ಸಾಕಷ್ಟು ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಹೇಳಕ್ಕೆ ನಾನು ಇಲ್ಲಿ ಇಷ್ಟಪಡ್ತಾ ಇದ್ದೆ. ನನಗೆ ಈ ಭಾಳ ಖುಷಿ ಅನ್ನಿಸ್ತು. ಸಡನ್ಲಿ ನನ್ನ ಯಾವ ರೀತಿ ಒಳಗೆ ಅವ್ರು ನನ್ನನ್ನು ಆಯ್ಕೆ ಮಾಡಿದ್ರು, ಯಾವ ದೃಷ್ಟಿ ಒಳಗೆ ಆಯ್ಕೆ ಮಾಡಿದ್ರು, ನನ್ನಂಥ ಹಳ್ಳಿಗಾಡಿನ ಬದುಕಿನೊಳಗೆ ಇರ್ತಕ್ಕಂಥ ನಾನೊಬ್ಬ ಪದವೀಧರ ಗುರುತಿಸೈತಿ. ನನಗೆ ಮೂಲಭೂತ ಸೌಲಭ್ಯಗಳಾದಂಥ ನೀರಿಲ್ಲ, ಬೋರ್ವೆಲ್ ಇಲ್ಲ, ಕರೆಂಟ್ ಇಲ್ಲ, ಇಷ್ಟೆಲ್ಲ ನೋಡಿ ನನ್ನ ಬೆನ್ನು ಚಪ್ಪರ್ಸಾಕ ಅವರು ನನ್ನ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ತುಂಬ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಗೆ ನನ್ನಂಥ ಯುವಕರಿಗೆ ಅವರು ಇನ್ನೂ ಸ್ವಲ್ಪ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಟ್ಟರೆ ನಾಡಿನಾದ್ಯಂತ ನನ್ನಂಥವ್ರು ಒಳ್ಳೆಯ ರೈತರು ಹೊರಹೊಮ್ಮಿ ರಾಷ್ಟ್ರದ ಬೆನ್ನೆಲುಬಾಗಿ ನಿಲ್ತಾರ ಅಂಥೇಳಿ ನಾ ಈ ಸಂದರ್ಭದೊಳಗೆ ಅವರಿಗೆ ಕೃತಜ್ಞ ಭಾವನದಿಂದ ನಾನು ನಡೆದುಕೊಳ್ತಾ ಇದ್ದೆ.